ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ನರಗುಂದ ತಾಲೂಕಿನ ಸುರಕೋಡ್ ಗ್ರಾಮದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ವೈವಾಹಿಕ ಕಾರ್ಯಕ್ರಮ. ಇಂದು ನರಗುಂದ ತಾಲೂಕದ ಸುರಕೋಡ್ ಗ್ರಾಮದಲ್ಲಿ ತಾಲೂಕಾ ಅಧ್ಯಕ್ಷರಾದ ಶ್ರೀ ಎಂಎಂ ಜಾವೂರ್ ಅವರ ಸುಪುತ್ರನ ಮದುವೆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಈ ಸಮಾರಂಭಕ್ಕೆ ರಾಜ್ಯದ ಹಾಗೂ ಜಿಲ್ಲೆಯ ಅನೇಕ ಗಣ್ಯರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಆಲ್ಕೋಡ್ ಹನುಮಂತಪ್ಪ, ಗದಗ ಜಿಲ್ಲಾಧ್ಯಕ್ಷರು ಶ್ರೀ MY Mudhol, ಜಿಲ್ಲಾ ಕಾರ್ಯಾಧ್ಯಕ್ಷರು ಶ್ರೀ ಸಿಎಸ್ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀ ಹಾಜಿ ಅಲಿ ಎಚ್ ಕೊಪ್ಪಳ್, ಜಿಲ್ಲಾ ಉಪಾಧ್ಯಕ್ಷರು ಶ್ರೀ ನಿಂಗಪ್ಪ ಪ್ಯಾಟಿ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಶ್ರೀ ದೇವಪ್ಪ ಮಲಸಮುದ್ರ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶ್ರೀ ಕೆಎಫ್ ದೊಡ್ಮನಿ, ಪಕ್ಷದ ಮುಖಂಡರು ಶ್ರೀ ಎಂಎಸ್ ಪರ್ತಗೌಡು, ಶ್ರೀ ರಮೇಶ್ ಹುಣಸಿಮರ, ರೋಣ ತಾಲೂಕಾ ಅಧ್ಯಕ್ಷರು ಶ್ರೀ ಜಿಬಿ ಹಮುನಾ, ಗಜೇಂದ್ರಗಡ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಶ್ರೀ ಬಾದ್ಶಾಹ ಭಾಗವಾನ್ ಇವರೊಂದಿಗೆ ಹೊಂಬಳ, ಗಜೇಂದ್ರಗಡ ಮತ್ತು ನರಗುಂದ ಪಟ್ಟಣದ ಅನೇಕ ಕಾರ್ಯಕರ್ತರು ಮಹತ್ತರ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ರೈತರ ಮೆಕ್ಕೆಜೋಳ ಹೊಲಗಳಿಗೆ ಭೇಟಿ. ಮದುವೆ ಕಾರ್ಯಕ್ರಮದ ನಂತರ ಸುರಕೋಡ್ ಗ್ರಾಮದ ಮೆಕ್ಕೆಜೋಳ ಹೊಲಗಳಿಗೆ ಭೇಟಿ ನೀಡಿದ ಗಣ್ಯರು ರೈತರಿಗೆ ಸಂಭವಿಸಿದ ನಷ್ಟದ ಕುರಿತು ಸ್ಥಳದಲ್ಲೇ ಪರಿಶೀಲನೆ ನಡೆಸಿ ಸಮಗ್ರ ಮಾಹಿತಿಯನ್ನು ಸಂಗ್ರಹಿಸಿದರು. ನರಗುಂದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ. ನಂತರ ನರಗುಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಆಲ್ಕೋಡ್ ಹನುಮಂತಪ್ಪ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಯಿತು.
ಬಸ್ಸಿಗೆ ಹೋಗೋದಕ್ಕೆ ಗ್ಯಾರಂಟಿ ಕೊಡ್ತೀರಿ, ಬದುಕಿಗೆ ಯಾಕೆ ಗ್ಯಾರಂಟಿ ಕೊಡಂಗಿಲ್ಲ? ಬಸ್ಸಿಗೆ ಹೋಗೋಕ್ಕೆ ಗ್ಯಾರಂಟಿ, ಕರೆಂಟಿನ ಗ್ಯಾರಂಟಿ ನಾವೇನು ಕೇಳಿದ್ವೇನು? ಸರ್ಕಾರನ ಜನ ಕೇಳ್ತಾರ, ರೈತರು ಏನು ಕೇಳ್ತಾರ ಅಂದ್ರೆ ಬದುಕಿನ ಗ್ಯಾರಂಟಿ. ನಾವೇನು ಬೆಳೆದು ಬಿ ಬಿ- ಬಿ- ಹೊಲದಲ್ಲೇನು ಬೀಜ ಮತ್ತು ಗೊಬ್ಬರ ಹಾಕಿ ಒಂದೊಮ್ಮೆ ಅವನು ಲುಕ್ಷಣಕ್ಕ
ನೋಂದಣಿ ಫೀ ಗಗನಕ್ಕೆ.
ಆ ಸಬ್ ರಿಜಿಸ್ಟರ್ ಅಲ್ಲಿ ಹೋದ್ರೆ
ಮತ್ತು ಲಾಂಗ್ ಲಾಂಗ್ ಮಾಡಿದ್ರೇನು ವಿಡಿಯೋ?
ಅಂದ್ರೆ ಅದು ಸೆಂಟೆನ್ಸ್ ಚಲೋ ಇತ್ತು ಅವರು ಮಾತಾಡಿದಾಗಲ್ಲೇ, ಅದಕ್ಕೆ ಎರಡು ನಿಮಿಷದ ಮಾಡಿ ನಾನು ಆಮೇಲೆ ಕಟ್ ಮಾಡ್ಕೋಬೋದು.
ಒಂದು ನೂರು ರೂಪಾಯಿ ಇರ್ತಕ್ಕಂಥ ಒಂದು ಬಾಂಡ್
ನನಗೆ ಕಳಿಸ್ರಿ ಅದು.
ಮುನ್ನೂರು ರೂಪಾಯಿ ಮಾಡಿದಿರಲ್ಲ, ಐನೂರು ರೂಪಾಯಿ ಮಾಡಿರಿಯಲ್ಲ,
ಅಲ್ಲ, ಐದು ನಿಮಿಷ ಮಾಡಿರಿ ನಡಿತೈತಿ.
ಹ್ಞೂ, ಎರಡೇ ನಿಮಿಷದ ಮಾಡಿ.
ಎಲ್ಲಿಟ್ರಿ ಆ ದುಡ್ಡನ್ನ ನೀವು?
ಮಾಡಿರಿ, ಐದು ನಿಮಿಷ ಮಾಡಿರಿ.
ಪ್ಲಾಟ್ ಓನರ್
ಈಗ ಯಾರು ಒಬ್ಬ ಬಡವ ಒಂದು ಪ್ಲಾಟ್ ಖರೀದಿ ಮಾಡೋ ಶಕ್ತಿ ಇಲ್ಲ. ಆ ಸ್ಥಿತಿ ತಂದಿಟ್ಟಿರಿ ನೀವು ಕರ್ನಾಟಕನ. ಎಲ್ಲಿಟ್ರಿ ನೀವು ಈ ದುಡ್ಡನ್ನ? ರೈತರಿಗೂ ಕೊಡ್ತಾ ಇಲ್ಲ, ಬಡವರಿಗೂ ಕೊಡ್ತಾ ಇಲ್ಲ, ಮೈನಾರಿಟೀಸ್ನವ್ರಿಗೂ ಕೊಡ್ತಾ ಇಲ್ಲ, ದಲಿತರಿಗೂ ಕೊಡ್ತಾ ಇಲ್ಲ. ಹಾಗಾದ್ರೆ ದುಡ್ಡು ಎಲ್ಲಿ ಹೋಯ್ತು?
ಅದು ಒಂದೊಂದು ಐತಾರು ಸೆಕ್ಟರ್ ಇದೈತೆ
ಹಾ
ತಾಲೂಕು ಗ್ರಾಮ ಗ್ರಾಮಕ್ಕೆ ಮಾಜಿ ಸಚಿವರು ಬಂದಿರ್ತಾರ. ಆದ ಅವ್ರು ಬಂದಿದ್ದ ಕಾರಣ ಏನಂತಂದ್ರೆ ರೈತರ ಬೆಳೆ ಲಾಸ್ ಆಗಿದ್ದಕ್ಕೆ ಅದನ್ನ ಮ್, ನೋಡಿ ರೈತರಿಗೆ ಪರಿಹಾರ ಕೊಡಿಸ್ಬೇಕು ನಮ್ಮ ಪಕ್ಷ ವತಿಯಿಂದ ಅಂತೇಳಿ ಅವ್ರು ಬಂದಾರ. ಅವರೇ ಹೇಳ್ತಾರ ಸಾಹೇಬ್ರು, ರೈತ ನೀವು ಹೇಳ್ರಿ ಕೇಳ್ರಿ ಸಾಹೇಬ್ರು ಹೇಳ್ರಿ ನಿಮ್ಮ ಸಮಸ್ಯೆನ.
ಸರ, ಈಗ ಬೀಜ ಗೊಬ್ಬರ ಎಲ್ಲ ಕೂಡಿ ಎಕರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಮಾಡ್ಯಾರ ಸರ್. ಈಗ ಬೆಳೆ ಅದರ ಅರ್ಧ ಸಹಿತ ಬರೋದು ಸರ್.
ಹ್ಮ್
ಅದಕ್ಕೆ ಹಿಂಗಾಗಿ ರೈತರಿಗೆ ಭಾಳ ನುಕ್ಸಾನ ಆಗೈತೆ ಸರ್. ಅದಕ್ಕೆ ಸರ್ಕಾರದಿಂದ ನಮ್ಗೆ ಯೋಗ್ಯ ಒಟ್ಟು ಪರಿಹಾರ ಹಾಕ್ಸಿದ್ರೆ ನಮ್ಗೆ ಅನುಕೂಲ ಆಕೈತೆ ರೈತರಿಗೆ.
ಯೋಗ್ಯ ಅಂದ್ರೆ ಎಷ್ಟು?
ಎಕರೆಗೆ ಐವತ್ತು ಸಾವಿರ ಸರ್ ಹಾಕ್ಬೇಕು ಸರ್.
ಎಕರೆಕ ಅವನ ಜೀವನದಕ್ಕೆ ನೀವು ಅವನ ಅವನ ಜೀವನ ನಡೆಸೋದಕ್ಕೆ ಗ್ಯಾರಂಟಿ ಕೊಡಿ ಕನಿಷ್ಠ. ಅವನಿಗೆ ಗ್ಯಾರಂಟಿ, ಈ ಗ್ಯಾರಂಟಿ ಕೇಳ್ತಾನೆ ಮನುಷ್ಯ ರೈತ. ಆದ್ರೆ ನಿನಗೆ ಬಸ್ಸಿಗೆ ಹೋಗೋ ಗ್ಯಾರಂಟಿ, ನೀವು ಕರೆಂಟಿನ ಗ್ಯಾರಂಟಿ, ಮಹಿಳೆಯರಿಗೆ ಅದೇ ಗೃಹಲಕ್ಷ್ಮಿ ಅಂತ. ನಿಮಗೆ ಅದ ಗೃಹಲಕ್ಷ್ಮಿ ಎರಡು ರೂಪಾಯಿ ಎರಡು ಸಾವಿರ ರೂಪಾಯಿದಲ್ಲಿ ಏನು ಬದುಕಕ್ಕಾಗ್ತದೆ ಯಾರನ್ನ ಇವತ್ತು? ರೇ ಬ್ಯಾಳೆ ಒಂದು ಕೆ ಜಿ ಬ್ಯಾಳೆ ಒಂದು ನೂರ ಎಂಬತ್ತು ರೂಪಾಯಿ ತೊಗರಿ ಬ್ಯಾಳೆ.
ಒಂದು ಕೆ ಜಿ ಎಣ್ಣೆ ಒಂದು ನೂರ ಅರವತ್ತು ಎಪ್ಪತ್ತು ರೂಪಾಯಿ.
ಇವರು ಬರೋದಕ್ಕಿಂತ ಮುಂಚೆ ಎಂಬತ್ತು ರೂಪಾಯಿ ಒಂದು ಕೆ ಜಿಗೆ ತೊಗರಿ ಬ್ಯಾಳೆಗೆ. ಕಾಂಗ್ರೆಸ್ ಬಂದಾದ ಮೇಲೆ ಒಂದು ನೂರ ಎಂಬತ್ತು ರೂಪಾಯಿ ಪರ್ ಕೆ ಜಿ ತೊಗರಿ ಬ್ಯಾಳೆ, ಕಡಲೆಬೇಳೆ, ತೊಗರಿಬೇಳೆ.
ಎಣ್ಣೆ ರೇಟ್ ಒಂದೂರ ಅರವತ್ತು.
ಎಣ್ಣೆನು ಎಣ್ಣೆ ರೇಟು ಒಂದು ಡಬ್ಬೆಗೆ ಅಂದರೆ ಐವತ್ತು, ನಾನು ಹದಿನೈದು ಹದಿನೈದು ಲೀಟ್ರ್ ತರ್ತೀನಿ, ಅದಕ್ಕೆ ಎಷ್ಟು ಕೊಡ್ತಿದ್ದೆಪ್ಪ ನಾನು ಅಂತ ಕೇಳಿದರೆ ಎರಡು ನೂರೇನು ನಾನು ಐದುನೂರೇನು ಆರುನೂರು ಕೊಡ್ತಿದ್ದೆ. ಈಗ ಅದು ಎರಡೂವರೆ ಸಾವಿರ ರೂಪಾಯಿ ಆಗಿದೆ.
ಹೌದು.
ಹೇಗೆ ಕೊಡೋದು, ಹೇಗೆ ಮನುಷ್ಯ ಬದುಕೋದು ಹೇಳಿ ನೋಡಿ. ಒಂದು ಲೀಟರ್ಗೆ ಒಂದು ನೂರ ನಾಲ್ಕು ಅರವತ್ತೈದು ರೂಪಾಯಿ ಆದರೆ ಏನು ತಿನ್ಬೇಕು ರೈತ, ಹೇಗೆ ಬದುಕಬೇಕು?
ನಲವತ್ತು ಅರವತ್ತು ರೂಪಾಯಿ.
ನೀವು ಕೂಡ ಎರಡು ಸಾವಿರ ರೂಪಾಯಿದಲ್ಲಿ ಏನಾಗ್ತದೆ, ಬದುಕೇನಾಗ್ತದೆ ಹೇಳಿ ನೋಡಿ.
ಗ್ಯಾರಂಟಿ.